ಹಲವಾರು ಜೀವಗಳನ್ನ ರಕ್ಷಿಸಿರುವಂತಹ ಒಬ್ಬ ಸಾಧಕ ವೇದಿಕೆಯಲ್ಲಿ ಸನ್ಮಾನವನ್ನ ಪಡೆದುಕೊಳ್ತಾ ಇದ್ದಾರೆ. ಇದು ಸಮಾಜದ ಪರವಾಗಿ Das charitable Seva trust registered Das old age health care ಹೋಮ್ನ ಪರವಾಗಿ ನಾವೆಲ್ಲರೂ ಸದಾ ಇದೇ ರೀತಿಯಾಗಿ ಅವರಿಗೆ ನೆರವನ್ನ ನೀಡ್ತಾ ಇರಲಿ. ಈ ಮೂಲಕ ಸಮಾಜಕ್ಕೆ ಮತ್ತಷ್ಟು ನೆರವನ್ನ ನೀಡುವಂತ ಶಕ್ತಿ ಇವರಿಗೆ ಆ ಶ್ರೀದೇವರು ಕರುಣಿಸಲಿ ಅಂತ ನಾವು ಈ ಸಂದರ್ಭದಲ್ಲಿ ಪ್ರಾರ್ಥಿಸಿಕೊಳ್ತಾ ಇದ್ದೇವೆ.
ನಮಸ್ಕಾರ. ನಮ್ಮ ಎಲ್ಲ ಪ್ರೀತಿಯ ಎಲ್ಲ ಕರ್ನಾಟಕದ ಜನತೆಗಳಿಗೆ ನಾನು ನಿಮ್ಮ ಪ್ರೀತಿಯ Eshwar Malpe. ಇವತ್ತು ಕೂಡ ನನಗೆ ಅನಿಲ್ ದಾಸ್ ಅವರು ದಾಸ್ ಚಾರಿಟೇಬಲ್ ಟ್ರಸ್ಟ್ ಸೇವಾ ಟ್ರಸ್ಟ್ ಇದರ ಆಶ್ರಯದಲ್ಲಿ ದಾಸ್ ಓಲ್ಡ್ ಏಜ್ ಹೆಲ್ತ್ ಕೇರನ್ನು ಇವತ್ತು ಇಲ್ಲಿ ಹೊಸದಾಗಿ ಒಂದು ನವೀಕರಿಸಿದ್ದಾರೆ. ಅವರಿಗೆ ನಾನು ಅವರ ಕುಟುಂಬಸ್ಥರಿಗೂ ಅವರ ಶ್ರೀಮತಿಯವರಿಗೂ ಎಲ್ಲರಿಗೂ ಸಹ ನಾನು ಅದರ ಪಾಲ್ದಾರರಿಗೆ ಎಲ್ಲರಿಗೂ ಸಹ ನಾನು ಹೃದಯಪೂರ್ವಕ ಕೃತಜ್ಞತೆ ಸಲ್ಲಿಸ್ತಾ ಇದ್ದೇನೆ ಮೊದಲನೇದಾಗಿ.
ಇವತ್ತಿನ ಸನ್ಮಾನದ ಸಂತೋಷ ಏನು ಸರ್?
ಹಾಗೆ ಇವತ್ತು ನನಗೆ ಎಲ್ಲೂ ಕಂಡು ಕೇಳದ ಅಷ್ಟು ಒಳ್ಳೆ ಅಂದರೆ, ಯಾಕಂದರೆ ಇವತ್ತು ದಾಸ್ ಚಾರಿಟೇಬಲ್ ಟ್ರಸ್ಟ್ನವರು ಅವರೇ ಒಂದು ಎಷ್ಟೋ ತಾಯಿಯಂದಿರು ತಂದೆನ ಸಾಕುವ ಒಂದು ಇದನ್ನು ಮಾಡಿದ್ದಾರೆ. ಅದರಲ್ಲಿ ಸಹ ನಮ್ಮಂಥ ಒಂದು ಎಲೆಮರೆಯ ಕಾಯಿ ಅಂತ ಸಮಾಜ ಸೇವಕರನ್ನು ಗುರುತಿಸಿ ಇಲ್ಲಿ ಕರೆತಂದು ನಮಗೆ ಸನ್ಮಾನಿಸಿದರೆ ಇದಕ್ಕೆ ಅವರಿಗೆ ಕೋಟಿ ಕೋಟಿ ವಂದನೆಗಳು.
ಈಶ್ವರ್ ಸರ್, ಈಗ ಇಷ್ಟೆಲ್ಲ ಸಮಾಜ ಸೇವೆಯಲ್ಲೆಲ್ಲ ನೀವು ತೊಡಗಿಕೊಳ್ಳುವಾಗ ಒಂದಷ್ಟು ಭಾಗದಲ್ಲಿ ಟೀಕೆಗಳು ಬಂದಾಗ ಹೇಗೆ ಅನಿಸ್ತದೆ ಮನಸ್ಸಿಗೆ?
ಖಂಡಿತವಾಗಿ ಇದೆಲ್ಲ ಸಹಜ. ನಾವು ಎಲ್ಲಾದರೂ ಒಂದು ಕೆಲಸ ಮಾಡುವಾಗ ಟೀಕೆಗಳು ಏನಾದರೂ ಬಂದರೆ ಸಹ ಅದನ್ನು ನಾವು ನಮ್ಮ ಮನಸ್ಸಿಗೆ ಹಂಚಿಕೊಳ್ಬಾರ್ದು. ಅದು ಮಾಮೂಲಿ, ಸಮಾಜದಲ್ಲಿ ಎಲ್ಲರೂ ಹಾಗೆ, ಒಬ್ಬರು ಮೇಲೆ ಹೋದರೆ ಮತ್ತೊಬ್ಬರು ಕಾಲು ಎಳೆಯೋರು ಇದ್ದೇ ಇರ್ತಾರೆ. ನಾವು ಯಾವುದಕ್ಕೆ ಅಂಜದೆ ಜಗ್ಗದೆ ನಾವು ಅಲ್ಲಿ ನಮ್ಮ ಪರಿಶ್ರಮ ಒಂದು ಗುರಿ ಇದ್ದರೆ ಯಾವತ್ತೂ ನಮಗೆ ಅದು ಟೀಕೆಯಾಗಿ ಬರೋದಿಲ್ಲ. ಮೊನ್ನೆ ನಮಗೆ ಸಹ ಅಂಕೋಲ ಭಾಗದ ಅಲ್ಲೂ ಸಹ ಕೆಲವು ಟೀಕೆ ಪ್ರವಾಹಗಳು ಬಂತು. ಆದರೆ ಮನಸ್ಸಿಗೆ ತುಂಬ ಬೇಜಾರಾಯಿತು. ಆದರೂ ಸಹ ನಾನು ಬಂದದ್ದು ಏನಂದರೆ, ನನ್ನ ಮಗನಿಗೆ ಸಹ ಸ್ವಲ್ಪ ಹುಷಾರಿರಲಿಲ್ಲ, ಅವನು ನೋಡ್ಕೊಂಡು. ಯಾಕೆಂದರೆ ನನ್ನ ಸಹ ಮನೆಯಲ್ಲಿ 2 ದಿವ್ಯಾಂಗರು, ವಿಶೇಷ ಚೇತನ 2 ಮಕ್ಕಳಿದ್ದಾರೆ. ಅವಳ ಅಲ್ಲಿ ಸಹ ನನ್ನ ಹೆಂಡತಿ ಒಬ್ಬಳೇ ಇರೋದು. ಆ ಮಗು ಹುಷಾರಿಲ್ಲದ ಕಾರಣ ನಾನು ಮನೆಗೆ ಅಲ್ಲಿ ಬಂದೆ. ಮರುದಿವಸ ಆ ಟೀಕೆ ಪ್ರವಾಹಕ್ಕೆ ನಂಗೆ ಹೋಗಲಿಕ್ಕೆ ಆಗಿಲ್ಲ. ಯಾಕೆಂದ್ರೆ ನಿಮ್ಗೆ ಗೊತ್ತಿದೆ, ನೋಡ್ತಾ ಇದ್ರಿ ನಮ್ಮ ಕರ್ನಾಟಕ ಜನಗಳ 8 ಕೋಟಿ ಜನಗಳ ಆಶೀರ್ವಾದದಲ್ಲಿ ಮಾಡ್ತಾ ಇದ್ದೀನಿ ಆ ಕೆಲಸ. ನನ್ನದೆಂಬುದು ಏನಿರುವುದಿಲ್ಲ. ಟೀಕೆ ಪ್ರವಾಹಗಳು ಬಂದೇ ಬರ್ತದೆ. ಅದಕ್ಕೆ ಅಂಜದೆ ಜಗ್ಗದೆ ಮಾಡಿದರೆ ಏನೂ ಆಗೋದಿಲ್ಲ.
ಈಗ ಅರ್ಜುನ್ ಅವರ ಮನೆಯವರು ಕೂಡ ಯೂ ಟರ್ನ್ ಹೊಡಿತಾರೆ ಅಂತೇಳಿ ಏನೋ ಬರ್ತಾ ಇದೆ, ಸತ್ಯನ ಇದು?
ಖಂಡಿತವಾಗಿ ಕೆಲವು ಗಸಿಪ್ಗಳು ಹೇಳ್ತಾ ಇದ್ದಾರೆ. ಏನಂದರೆ, ನನಗೆ ನಿನ್ನೆ ಸಹ ಅರ್ಜುನ ಮನೆಯ ತಾಯಿ ನನಗೆ ನಿನ್ನೆ ಸಹ ಫೋನ್ ಮಾಡಿ ಹೇಳಿದ್ದಾರೆ, ನನ್ನ ಹೆಂಡತಿ ಸಹ ಮಾತಾಡಿದ್ದಾರೆ. ಏನಂದರೆ, ನಾವು ಅಂಕೋಲಗೆ ಬಂದರೆ ನಿಮ್ಮ ಹತ್ರ ಖಂಡಿತವಾಗಿ ನಿಮ್ಮ ಮನೆಗೆ ಬರ್ತೀನಿ, ನಿಮ್ಮ ಮಕ್ಕಳು ನೋಡ್ಕೊಂಡು ಹೋಗ್ತೇನೆ. ನಿನ್ನೆ ಸಹ ಫೋನ್ ಮಾಡಿ ಮಾತಾಡಿ. ನನಗೆ ಅವ್ರ ಮನೆಯವ್ರಿಗೂ ಯಾವ ದೇಶನಿಲ್ಲ, ಏನಿಲ್ಲ. ಯಾಕೆಂದರೆ ಆ ತಾಯಿಗೆ ಒಂದು ಮಾತು ಕೊಟ್ಟಿದೆ, ಏನಂದರೆ ಎರಡನೇ ಇದರಲ್ಲಿ ಕಾರ್ಯಾಚರಣೆಯಲ್ಲಿ ನಿಮ್ಮ ಗಾಡಿ ನೀರ ಅಡಿಯಲ್ಲಿದೆ, ನಿಮ್ಮ ಮಗನನ್ನು ತಂದು ಕೊಡುವ ಒಂದು ಭರವಸೆಯನ್ನು ಅವರಿಗೊಂದು ಪ್ರತಿಜ್ಞೆ ಮಾಡಿದ್ದೇನೆ, ತಂದು ಕೊಡ್ತೇನೆ ಅಂತೇಳಿ. ಆ ಮಾತಿಗೆ ತಕ್ಕ ಹಾಗೆ ಆ ಅರ್ಜುನ ದೇಹದೊಟ್ಟಿಗೆ ಇಲ್ಲಿಂದ ಅವರ ಕ್ಯಾಲಿಕೇಟ್ ಅವರ ಮನೆಗೆ ತಂದು ಒಪ್ಪಿಸಿದ್ದೇನೆ. ಅದೇ ನನಗೆ ಪುಣ್ಯ ಅಂತ. ಅದರಲ್ಲೂ ಸಹ ನಾನು ಒಳ್ಳೆಯ ಪುಣ್ಯವಂತ ನೆನೆಸ್ಕೊಳ್ಬೇಕು. 7 ಗಂಟೆಗಳ ಕಾಲ ಅರ್ಜುನ ವಾಹನ ಅಂದರೆ ಆಂಬುಲೆನ್ಸ್ನೊಟ್ಟಿಗೆ ಅವನ ಜೊತೆಗೆ ಹೋಗಿದ್ದು ನನಗೊಂದು ಪುಣ್ಯ ಎನಿಸಬೇಕು. ಅವನೊಟ್ಟಿಗೆ ಹೋಗಿ ಅವರ ತಾಯಿಗೆ ತನ್ನ ಮಗನನ್ನು ಒಪ್ಪಿಸಿದ ಒಂದು ಭರವಸೆಯನ್ನು ಕೊಟ್ಟಿದ್ದೇನೆ ನಾನು.
ಅಂತ ಆಂಟಿ ಅವರಿಂದ ಏನು ಬರಲಿಲ್ಲ.
ಖಂಡಿತವಾಗಿ ನನಗೆ ನಮ್ಮ ಕರ್ನಾಟಕದಲ್ಲಾಗಲಿ ಯಾರ್ದು ನನಗೆ ಪ್ರಚೋದನೆ ಆಗಲಿ ಗಲಾಟೆ ಆಗಲಿ ನಿನಗೆ ಕೇಸ್ ಉಂಟು ಅದುಂಟು ಯಾವುದೂ ಬಂದಿಲ್ಲ. ಇಷ್ಟರ ತನಕ ನಾನು ಕೇಳೂ ಇಲ್ಲ, ನನಗೆ ಯಾರಿಂದನೂ ಯಾವುದೂ ಬರಲಿಲ್ಲ.
ಮನಾಫ್ ಕೂಡ ಈಗ ಮನಾಫ್ ಮನೆಯವರು ನಿಮಗೆ ಯೂ ಟರ್ನ್ ಹೊಡಿತಾರೆ ಅಂತ ಮತ್ತೊಂದು ಸುದ್ದಿ ಮಾಡ್ತಾ ಇದ್ದಾರೆ.
ಖಂಡಿತವಾಗಿ ಹೇಳಿದ್ದಾರೆ. ಮನಾಪ್ ಅವರಿಗೆ ಸಹ ಅಲ್ಲಿ ಏನೋ ಸೈಬರ್ ಕ್ರೈಮಿಂದ ಏನೋ ಆಗಿದೆ ಅಂತ ಅವರಿಗೆ ಸಹ ಒಂದು ಕೇಸ್ ಹಾಕಿದ್ದಾರೆ ಅಂತ ಹೇಳಿದ್ದಾರೆ. ಆದರೆ ಅದಕ್ಕೆ ಇದಕ್ಕೂ ನನಗೂ ಸಂಬಂಧನೇ ಇಲ್ಲ. ಯಾಕೆಂದರೆ ಅವರನ್ನು ನೋಡಿ ನಾನು ಖಾಲಿ 72 ದಿನಗಳು ಮಾತ್ರ ಅಂಕೋಲದಲ್ಲಿ ಅಲ್ಲೇ ಪರಿಚಯ ಆಗಿದ್ದು ಅಷ್ಟೇ. ಅದಕ್ಕೂ ನನಗೂ ಸಂಬಂಧನೇ ಇಲ್ಲ. ನಾನು ನೋಡಿದ ಅವನು ಒಬ್ಬ ಒಳ್ಳೆ ಮನುಷ್ಯ. ಯಾಕೆಂದರೆ ಒಬ್ಬ ಡ್ರೈವರ್ ಅಂದರೆ ಪೈಲಟ್ ಅಂತ ಅವನನ್ನು ತನ್ನ ತಮ್ಮನ ಥರ ಅಂತೇಳಿ ಆ ನೀರಲ್ಲಿ ಮನೆಗೆ ತೆಗೆದುಕೊಂಡು ಹೋಗ್ಬೇಕಾದ್ರೆ ನನ್ನ ತಮ್ಮ ನೀರಲ್ಲಿದ್ದಾನೆ, ಅವನು ತೆಗೆದುಕೊಂಡು ಹೋಗಿ ಒಂದು ಮಾತು ಕೊಟ್ಟಿದ್ದ ಅವನು ಸಹ. ಅದೇ ರೀತಿ ಅವನು ನನ್ನ ಜೊತೆಗೆ ಬಂದು 72 ದಿನಗಳು ಇದ್ದು ಆ ಮನಾಪು ಅವರ ತಾಯಿಗೆ ಒಂದು ಕೊಟ್ಟ ಮಾತನ್ನು ಸಹ ಅಲ್ಲಿ ನಾವು ಒಟ್ಟಿಗೆ ಹೋಗಿ ತೆಗೆದುಕೊಂಡು ಹೋಗಿದೆ. ಅದರ ಮನಸ್ತಾಪ ಏನಿದೆ ನಮಗೇನು ಗೊತ್ತಿಲ್ಲ. ನನಗೆ ಅವರ ಮನೆಯಿಂದ ಯಾವತ್ತೂ ಮನಸ್ತಾಪ ಆಗಿಲ್ಲ.
ನೀವು ಸ್ಕೂಬಾ ಡ್ರೈವ್ ಮಾಡಬೇಕು ಅಥವಾ ಅವರನ್ನು ಉಳಿಸಬೇಕು ಅಂತೇಳಿ ಮನಾಫ್ ನಿಮಗೇನಾದ್ರು ಪ್ರೆಷರ್ ಆಗ್ತಾ ಇದ್ರ?
ಖಂಡಿತವಾಗಿ ಇದರಲ್ಲಿ ಮನಪುನ ಒಂದು ಪ್ರೇರಣೆಯಿಂದ ನಾನು ಅಲ್ಲಿ ಹೋಗಿದ್ದಲ್ಲ. ಯಾಕೆಂದರೆ ನನಗೆ ಹೇಗೆ ತೋಚುತ್ತದೆ ಆ ಥರ ಹೋಗೋದು. ನಾನು ಒಬ್ಬ ಸಾಮಾನ್ಯ ಮನುಷ್ಯ. ಸಾಮಾನ್ಯ ಮನುಷ್ಯನಾಗಿ ನೀರಡಿಗೆ ಹೋದಾಗ ನನಗೆ ಸಿಗುವುದೇ ಅಲ್ಲಿ ಗಾಡಿಗಳು. ಯಾಕೆಂದ್ರೆ ನೀವು ನೋಡ್ತಾ ಇದ್ದೀರಿ, ಕರ್ನಾಟಕದ 8 ಕೋಟಿ ಜನಗಳನ್ನು ನೋಡ್ತಾ ಇದ್ದೀರಿ, ಅದೆಲ್ಲ ಕೇರಳದವರು ಎಲ್ಲ ನೋಡ್ತಾ ಇದ್ದೀರಿ. ಅಲ್ಲಾಗಿದ್ದು ನನಗೆ ಹೋದಾಗ ಸಿಗುವುದೇ ಖಾಲಿ ದೊಡ್ಡದೇ. ನಾವು ಹೋಗೋದು ಖಾಲಿ ಜಗನ್ನಾಥ್, ಲೋಕೇಶ್ ಮತ್ತು ಅರ್ಜುನ್. ದೇಹ ಹುಡುಕುವಾಗ ಸಿಗುವುದು ಖಾಲಿ ಅಡಿಯಲ್ಲಿ ಮೊದಲಿಯಾಗಿ ಒಂದು ಟೈರ್ ಸಿಕ್ತು, 2 ಟೈರು. ಆಮೇಲೆ ಒಂದು ಗಾಡಿಯ ಕ್ಯಾಬಿನ್ ಸಿಕ್ತು. ಆಮೇಲೆ ಅಲ್ಲಿನ ಒಂದು ಲಕ್ಷ್ಮಣ್ ಅವರ ಸ್ಕೂಟ್ರ್ ಸಿಕ್ತು. ಆಮೇಲೆ ಅಲ್ಲಿಂದ ಅಡಿಭಾಗದಲ್ಲಿ ಹೋಗುವಾಗ 20 ಆಕೇಶಿಯ ಮರಗಳು ಸಿಕ್ಕಿತು ತುಂಡು. ಅದಷ್ಟನ್ನು ಮೇಲೆ ಹಾಕಿದಾಗ ಅದನ್ನು ನಾನು ಜನಗಳಿಗೆ ಒಂದು ಕನ್ನಡಿ ಅಂದರೆ ಪಾರದರ್ಶಕವಾಗಿ ತೋರಿಸ್ತೇನೆ ಅಂತೇಳಿ ನಮಗೆ ಅವರಿಗೆ ಸ್ವಲ್ಪ ಮಾತುಕತೆ ಆಯಿತು. ಅದರಿಂದ ನಾನು ಎದ್ದುಕೊಂಡು ಬಂದಿದ್ದೇನೆ ಅಷ್ಟೇ.
ಪುತ್ತಿಲ ಪರಿವಾರ ಮಾಡಿರುವಂತಹ ಸನ್ಮಾನದ ಬಗ್ಗೆ ಏನು ಹೇಳ್ತೀರಿ?
ಇದಕ್ಕೆ ನನಗೆ ಮಾತುಗಳೇ ಬರಲ್ಲ. ಯಾಕೆಂದರೆ ಜನಗಳು ನನ್ನನ್ನು ಯಾವ ರೀತಿ ನೋಡ್ತಾರೆ ಅಂದರೆ Eshwar Malpe ಅವರ ಒಂದು ಮನೆಯ ಒಂದು ಪರಿಸ್ಥಿತಿ ಎಷ್ಟು ಕಷ್ಟದಲ್ಲಿದ್ದು ಸಹ ಒಂದು ಸಮಾಜ ಸೇವೆಗೆ ಮಾಡ್ತಾರೆ ಅಂತೇಳಿ ಪುತ್ತಿಲ ಪರಿವಾರದವರು ಒಂದೇ ದಿನದಲ್ಲಿ ಸುಮಾರು 1 ಲಕ್ಷ ರೂಪಾಯಿಯನ್ನು ಒಟ್ಟು ಮಾಡಿ ನನ್ನ ಮನೆಗೆ ತಂದು ಕೊಟ್ಟಿದ್ದಾರೆ. ಅದಕ್ಕೆ ನಾನು ಅವರಿಗೆ ಎಷ್ಟು ಹೃದಯಪೂರ್ವಕ ಕೃತಜ್ಞತೆ, ಎಷ್ಟು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಿ ಅವ್ರಿಗೂ ಅಂತ ಹೇಳೋದು ಗೊತ್ತಾಗಲ್ಲ. ಯಾಕೆಂದರೆ ಅವರು ಒಂದು ದಿನ ಈಶ್ವರ ಮಲ್ಪೆಗೆ ಇಷ್ಟು ಹಣ ಬೇಕಂತ ಒಂದೇ ದಿನದಲ್ಲಿ 1 ಲಕ್ಷ ಮಾಡಿ ನನ್ನ ಮನೆಗೆ ತಂದು ಕೊಟ್ಟಿದ್ದಾರೆ. ಅದೇ ಪುತ್ತಿಲ ಪರಿವಾರ ಎಲ್ಲರಿಗೂ ಸಹ, ಸಮಸ್ತ ಸದಸ್ಯರಿಗೂ ಅದು ಅವರಿಗೆ ಪುತ್ತಿಲ ಅವರಿಗೆ ಸಹ ಎಲ್ಲರಿಗೂ ಸಹ ದೇವರಲ್ಲಿ ಶ್ರೀ ಕೊಲ್ಲೂರು ಮೂಕಾಂಬಿಕೆ ತಾಯಿ ನಾನು ಪ್ರಾರ್ಥನೆ ಮಾಡ್ತೇನೆ. ಅವರ ಕುಟುಂಬಕ್ಕೂ ಎಲ್ಲರಿಗೂ ಸಹ ಸಕಲ ಐಶ್ವರ್ಯ ಆರೋಗ್ಯ ಕೊಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೇನೆ. ಇಂಥ ಒಂದು ಯಾರಾದರೂ ಸಮಾಜ ಕಾರ್ಯಕರ್ತರು ಬಿದ್ದಾಗ ಅವರು ಎದ್ದು ನಿಲ್ಲಿಸುವವರು ಇಂಥವರು. ಇದಕ್ಕೆ ಒಂದು ಅವರೊಂದು ಮಾದರಿಯಾಗಿದ್ದಾರೆ. ಅವರು ಇಲ್ಲಿ ಸಹ ಆ ಭಾಗದಲ್ಲೂ ಸಹ ಹಾಗೆ ಅಂತೆ, ಯಾರಾದರೂ ಏನಾದರೂ ತೊಂದರೆ ಆದರೆ ಆ ಭಾಗಕ್ಕೆ ಹೋಗಿ ಅವರನ್ನು ಎದ್ದು ನಿಲ್ಲಿಸುವ ಒಂದು ಕಾರ್ಯಾಚರಣೆ ಮಾಡ್ತಾರೆ. ಅಂಥವ್ರಿಗೆ ನಾನು ಹೃದಯಪೂರ್ವಕ ಕೃತಜ್ಞತೆ ಸಲ್ಲಿಸ್ತಾ ಇದ್ದೇನೆ.
Eshwar Malpeಯವರ ಜೀವನದಲ್ಲಿ ಮಾಡಿದ ಮೊದಲ ಸಮಾಜ ಸೇವೆಯ ಅಥವಾ ಆ ಒಂದು ರೆಸ್ಕ್ಯೂದ್ದು ಯಾವುದು ಅಂತ ನೆನಪಿದೆಯಾ?
ಮೊದಲನೇದಾಗಿ ಸುಮಾರು ಒಂದು 10-20 ವರ್ಷ ಮುಂಚಿನ ಅಂದರೆ ಫಸ್ಟಿಗೆ ಒಂದು ರೆಸ್ಕ್ಯೂ ಮಾಡಿದ್ದು ನಮ್ಮ ಮಲ್ಪೆ ಬೀಚಲ್ಲಿ. ಮಲ್ಪೆ ಬೀಚಲ್ಲಿ ಒಂದು ಹೆಣ್ಣುಮಗಳು SLC file ಆಯ್ತು ಅಂತೇಳಿ ನಮ್ಮ ನಿಟ್ಟೂರಿನತ್ತ ಅವಳು ಅವಳ ಮನೆ ಇರೋದು ದಾವಣಗೆರೆಯಲ್ಲಿ, ಅಜ್ಜಿ ಅಜ್ಜಿನ ಒಂದು ಮನೆಯಲ್ಲಿದ್ಲು. ಅವಳಿಂದ ಒಂದು ಕ್ಲಾಸ್ ಫೈಲ್ ಆಯ್ತಂತ ಸೀದಾ ನಮ್ಮ ಸಮುದ್ರಕ್ಕೆ ಪ್ರಾಣ ತ್ಯಾಗ ಮಾಡಲಿಕ್ಕೆ ಬಂದು ಆತ್ಮಹತ್ಯೆ ಮಾಡಿಕೊಳ್ಳಲು. ಆದರೆ ಆ ಜಾಗದಲ್ಲಿ ನಾನಿದ್ದ ಕಾರಣ ಅವಳನ್ನು ಎತ್ತಿಕೊಂಡು ಹೋಗಿ ಅವರ ಮನೆಗೆ ಬಿಡುವ ಒಂದು ಪ್ರಥಮವಾಗಿ ಪ್ರಯತ್ನವನ್ನು ಮಾಡಿದ್ದೇನೆ. ಆದ್ದರಿಂದ ನನಗೆ ಸಹ ನನ್ನ ಮನೆಯಲ್ಲಿರುವ ಮಕ್ಕಳು ಸಹ ನಿಮಗೆ ಗೊತ್ತಿದ್ದಾಗೆ 3 ಜನ ವಿಶೇಷ ಚೇತನರು. ಅದರ ಒಂದು ಏನಾದರೂ ಇಂಥ ಪುಣ್ಯದಿಂದ ನನ್ನ ಮಕ್ಕಳು ಒಂದು ಹುಷಾರಾದರೆ ಸಾಕಾದಲ್ಲಿ ಈ ಸಮಾಜ ಸೇವೆಗೆ ಇಳಿದಿದ್ದೀನಿ.
Eshwar Malpeಯವರ ಮಹದಾದ ಕನಸು ಯಾವುದು?
ನನಗೆ ಮಹದಾದ ಕನಸು ಏನಂದರೆ, ಇನ್ನೆಷ್ಟೋ ಜನಗಳು ಇಲ್ಲಿ ರೀಲ್ಸ್ ಮತ್ತು ಸೆಲ್ಫಿನ ತಮ್ಮ ಅಮೂಲ್ಯದ ಪ್ರಾಣ ಹೋಗ್ತಿದ್ದಾರೆ, ಅದೆಲ್ಲ ನಿಲ್ಲಬೇಕು. ಎಷ್ಟಂದರೆ ಯಾರು ಎಲ್ರಿಗೂ ಕಷ್ಟ ಇರ್ತದೆ. ಅದರಲ್ಲೂ ಸಹ ಕೆಲವರು ವೈಯಕ್ತಿಕ ವಿಷಯದಲ್ಲಿ ಹೋಗಿ ಆತ್ಮಹತ್ಯೆ ಮಾಡಿಕೊಳ್ಳೋದು. ಎಲ್ಲಂದ್ರೆ ಹೀಗೆ ಎಲ್ಲ ನೋಡಿದ್ರೆ ಸಹ ನಮ್ಮ ಸೇತುವೆಯಿಂದ ಮೇಲೆ ಹಾರಿ ಆತ್ಮಹತ್ಯೆ ಮಾಡಿಕೊಳ್ಳೋದು. ನಾನು ಈಗಾಗಲೇ ಸುಮಾರು ಇಂಥ ಮೃತದೇಹಗಳನ್ನು ತೆಗ್ತಿದ್ದೇನೆ. ಅದೇ ರೀತಿ ಎಲ್ಲರೂ ಸಹ ಒಂದು ಒಂದು ತಮ್ಮ ಮನಸ್ಸನ್ನು ಗಟ್ಟಿ ಮಾಡ್ಕೊಳ್ಬೇಕು. ಆತ್ಮಹತ್ಯೆಯೇ ಒಂದು ಪರಿಹಾರ ಅಲ್ಲ. ಎಲ್ಲಿ ಹೋದರೂ ಸಹ ಒಂದು ನೀರಿಗೆ ಬಿದ್ದದ್ದು ಮುಂಚೆ ಸಹ ಹಾಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಟ್ರೈನ್ ಬರುವಾಗ ಬೀಳೋದು, ಆ ಥರ ಮಾಡಬಾರ್ದು. ಆತ್ಮಹತ್ಯೆ ಒಂದು ಪರಿಹಾರ ಅಲ್ಲ. ಅದಕ್ಕೆ ಕೂತು ಏನಾದರೂ ಪರಿಹರಿಸ್ಕೊಳ್ಬೇಕು. ಯಾಕೆಂದರೆ ಇದಕ್ಕೆ ಒಂದು ಫಾರ್ ಎಕ್ಸಾಂಪಲ್ ಆಗಿ ಮೊನ್ನೆ ಒಂದು ವರ್ಷದ ಹಿಂದೆ ಒಂದು ತಾಯಿ ನಮ್ಮ ಹೆಸರುಘಟ್ಟ ಬೆಂಗಳೂರಿನಲ್ಲಿ ತನ್ನ ಮಗುವನ್ನು ತನ್ನ ಸೊಂಟಕ್ಕೆ ಕಟ್ಟಿಕೊಂಡು ನೀರಿಗೆ ಹಾರಿದ್ದಾರೆ. ಆ ಎಷ್ಟು ದುಃಖ ಆಗ್ತದೆ. ಆ ಮಗು ಏನು ಮಾಡಿದೆ? ಆ ಮಗು ತಾಯಿ ಎರಡು ಕುದಲನ್ನು ನಾನು ತೆಗೆಯುವಾಗ ಗಟ್ಟಿಯಾಗಿ ಇಟ್ಕೊಂಡಿದ್ದೆ. ಆ ತಾಯಿ ಎಷ್ಟು, ಆ ಮಗು ಎಷ್ಟು ಹತ್ತಿರ್ಬೋದು, ಆ ತಾಯಿಗೆ ಸಹ ಎಷ್ಟು ಕಷ್ಟದಿಂದ ನೀರಿಗೆ ಏನೋ ಕಷ್ಟ ಬಂದಿರು. ಅದಕ್ಕೆ ಹೇಳ್ತೀನಿ, ಆ ತಾಯಿ ಆಗಲಿ ಯಾರೇ ಆಗಲಿ ಒಂದು ಕಷ್ಟ ಬಂತ ಹೇಳಿ ತನ್ನ ಒಂದು ಆತ್ಮಹತ್ಯೆ ಒಂದು ಪರಿಹಾರ ಅಲ್ಲ, ಕೂತು ಅದಕ್ಕೆ ಏನಾದರೂ ಒಂದು ಪರಿಹರಿಸಿಕೊಳ್ಬೇಕಂತ ನಿಮ್ಮೆಲ್ಲರಲ್ಲೂ ಕೇಳ್ತಾ ಇದ್ದೀನಿ.